Hi, welcome back friends. ಇಪ್ಪತ್ತೇಳನೇ ತಾರೀಕು ನೀನಾದೇನ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಫೆಬ್ರವರಿ ಇಪ್ಪತ್ತೇಳು ನೀನಾದೇನ ಸಂಜೆ ಒಂಬತ್ತುವರೆದು. ಫ್ರೆಂಡ್ಸ್, ಇಲ್ಲಿ ಏನಾಗುತ್ತೆ, ಇವರು ಹೇಳ್ತಾರಲ್ಲ ವೇದನಮ್ಮ ವಿಕ್ರಮ್ಗೆ, ನೀನು ವೇದನ ಮದುವೆಗೆ ಒಪ್ಪಿಸೋ ಜವಾಬ್ದಾರಿ ನಿಂದು, ನೀನು ಮದುವೆಗೆ ಒಪ್ಪಿಸ್ಲೇಬೇಕು, ನಿನ್ನ ನಿನ್ನ ಮಾತೇ ಕೇಳೋದವಳು, ನನ್ನ ಮಾತು ಕೇಳೋದಿಲ್ಲ, ನಮ್ಮ ಮನೇಲಿ ಯಾರ ಮಾತು ಕೇಳೋದಿಲ್ಲ, ನಿನ್ನ ಮಾತೇ ಕೇಳೋದು, ನೀನು ಒಪ್ಪಿಸೋ ಮದುವೆಗೆ ಅಂತ ಹೇಳ್ತಾಳಲ್ಲ. ಸೊ ಅದಕ್ಕೆ ಅವನು ಒಪ್ಸೋದಕ್ಕಂತ ಬಂದಿರ್ತಾನೆ. ಆವಾಗ ವೇದ, ನಿನ್ನ ನನ್ನ ಲೈಫು ನನ್ನ ಇಷ್ಟ, ನೀನು ಯಾರು ಕೇಳೋದಕ್ಕೆ, ನೀನು ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗಬೇಡ, ನನ್ನ ಇಷ್ಟ ನನ್ನ ಪರ್ಸ್ನಲ್ ಲೈಫಲ್ಲಿ ಇಂಟರ್ಫಿಯರ್ ಆಗಬೇಡ ಅಂತ ಹೇಳ್ತಾಳಲ್ಲ. ಸೊ ಅದು ಬೇಜಾರಾಗಿ ಆಚೆ ಬಂದಿರ್ತಾನೆ. ಆವಾಗ ಇವಳು ಸಿಗ್ತಾಳೆ ಅಡ್ಡ, ವೇದನ ತಾಯಿ. ಏನಪ್ಪ ಏನಾಯಿತು, ವೇದ ಮದುವೆಗೆ ಒಪ್ಕೊಂಡ್ಲಾ ಅಂತ ಕೇಳ್ತಾಳೆ. ಇನ್ನೂ ಒಪ್ಕೊಂಡಿಲ್ಲ, ಒಪ್ಕೋತಾಳೆ ಅಂತ ಹೇಳ್ತಾಳೆ. ಏನಪ್ಪ ನಿನ್ನ ಮಾತಿನ ಅರ್ಥ ಅಂತ ಕೇಳ್ತಾಳೆ. ಒಪ್ ಇನ್ನೂ ಒಪ್ಕೊಂಡಿಲ್ಲ, ಒಪ್ಕೋತಾಳೆ ಅಂತ ಹೇಳ್ತಾಳೆ. ಸರಿ, ಇವಾಗ ವೇದ ಬರ್ತಾಳೆ, ಬಂದುಬಿಟ್ಟು ಕೇಳ್ತಾಳೆ ವಿಕ್ರಮ್ ಎಲ್ಲಿ ಅಂತ. ನೀವು ಹೇಳಿ, ವೇದ ಅವನು ಹತ್ಕೊಂಡ್ಬಿಟ್ಟು ಹೋದ, ಇನ್ಮೇಲೆ ಯಾವತ್ತೂ ನಿಮ್ಮ ಮನೆಗೆ ಬರಲ್ಲ, ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಹೋದ, ಇಷ್ಟು ಹೇಳು ಇಷ್ಟು ಹೇಳಿ ಸಾಕು ಅಂತ ಹೇಳ್ತಾಳೆ. ಏನಪ್ಪ ನೀನೇನಾದರೂ ಅವ್ಳ ಜೊತೆ ಜಗಳ ಆಡ್ಬಿಟ್ಟು ಬಂದ, ಏನಾಗ್ ಏನಾಯಿತು ಅಂತೆಲ್ಲ ಕೇಂದ್ರ ಇನ್ಮೇಲೆ ಮದುವೆಗೆ ಒಪ್ಪಲ್ವಾ ಅವಳು, ಏನು ಕತೆ ಅಂತ ಕೇಳ್ತಾಳೆ. ನೋಡಮ್ಮ, ನಿಮಗೆ ವೇದ ಮದುವೆಗೆ ಒಪ್ಪೋದು ಬೇಕಾ ಇಲ್ವಾ ಅಂತ ಕೇಳ್ತಾನೆ. ಇಲ್ಲ ಇಲ್ಲ, ನಂಗೆ ವೇದ ಮದುವೆಗೆ ಒಪ್ಪೋದೇ ಬೇಕು, ಬೇಕಾಗಿರೋದು ಅಂತಾಳೆ. ಸರಿ, ನಾನು ಹೇಳೋದು ಮಾಡಿ, ನಾನು ಹೇಳ್ದಷ್ಟು ಮಾಡಿ ನೀವು ಸಾಕು. ವೇದ ಇಲ್ಲಿ ಬರ್ತಾಳೆ, ಕೇಳ್ತಾಳೆ, ನಾನು ಹೇಳಿರೋದನ್ನೆಲ್ಲ ಅವಳಿಗೆ ಹೇಳಿ ಅಂತ ಹೇಳ್ತಾಳೆ. ಹೇಳಿಬಿಟ್ಟು ಅವನು ಹೋಗ್ತಾನೆ. ಸೊ ಇಷ್ಟಾಗುತ್ತೆ. ಇನ್ನು ಈ ಕಡೆ ವೇದ ಮೆಟ್ಲಿಳಿದು ಬರ್ತಾಳೆ. ಅವರಪ್ಪ ಕೇಳ್ತಾರೆ, ಯಾಕಮ್ಮ ವೇದ ಕೆಳಗಡೆ ಬಂದೆ, ಏನಾದ್ರು ಬೇಕಿತ್ತಾ? ಇಲ್ಲಪ್ಪ, ಏನೂ ಬೇಕಾಗಿಲ್ಲ, ನನಗೆ ಮೇಲಿದ್ದು ಇದ್ದು ರೂಮಲ್ಲಿ ಇದ್ದು ಇದ್ದು ಬೇಜಾರಾಗಿದೆ, ಅದಕ್ಕೆ ವಾಕ್ ಮಾಡೋಣ ಅಂತ ಬಂದೆ. ಹೌದಾ ಅಂತ ಸರಿ ಆಯಿತು ಅಂತ. ಇನ್ನು ಅವನು ಉಮಾ ಕಾಫಿ ತೊಗೊಂಬಾರೆ ಅಂತ ಹೇಳ್ತಾನೆ ಅವರಮ್ಮ ಅವರಮ್ಮಂಗೆ. ಸೊ ಇನ್ನು ಈ ಕಡೆ ಇವಳು ಬರ್ತಾಳೆ ಸೌಂದರ್ಯ. ಅಯ್ಯ ವಿಕ್ಕಿ ನೋಡ್ದ ಅಂತ, ಇಲ್ಲ ವಿಕ್ರಮ್ ನೋಡ್ದ ಅಂತ ಕೇಳ್ತಾಳೆ. ಸರಿ ವಿಕ್ರಮ್, ನಾನೆಲ್ಲಿ ನೋಡಿದೆ, ಇಷ್ಟೊತ್ತವರೆಗೂ ನೀವೇ ತಾನೇ ನಿಮ್ಮ ರೂಮಲ್ಲಿ ಇದ್ದಿದ್ದು, ಇಷ್ಟೊತ್ತವರೆಗೂ ಅವ್ನು ನಿನ್ನ ಜೊತೆನೇ ಇದ್ದಿದ್ದು, ನಿನ್ನ ಜೊತೆನೇ ಹರಟೆ ಹೊಡಿತಾ ಇದ್ದಿದ್ದಲ್ವ, ಅದು ನಿನಗೆ ಗೊತ್ತಿರಬೇಕು, ನನ್ನ ಕೇಳಿದ್ರೆ ನಾನೇನು ಹೇಳಿ ಅಂತಾಳೆ. ಸರಿ ಬಿಡು, ನಾ ಅಮ್ಮನ ಕೇಳ್ತೀನಿ ಅಂತ ಹೋಗ್ತಾಳೆ ಅವಳು. ಇವನು ಈ ಕಡೆ ಕೂತ್ಕೊಂಡಿರ್ತೆ, ಯಾವುದೋ ಕಾಲ್ ಬರುತ್ತೆ ಅವ್ರ ಅಪ್ಪನಿಗೆ, ಯಾವುದೋ ವೇದಾರಪ್ಪನಿಗೆ ಮಾತಾಡ್ತಿರ್ತಾನೆ. ಇವಳು ವೇದ ವೇದನ್ ವೇದನ್ ತಾಯಿ ಕಿಚನಲ್ಲಿರ್ತಾಳೆ. ಕಿಚನಲ್ಲಿ ಅಮ್ಮ ಏನಾರು ಕೇಳಬೇಕಿತ್ತಾ ಅಂತ. ಏನಿಲ್ಲ ಅಂತ. ಏನೋ ಕೇಳೋಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾಳೆ. ಇನ್ನು ಅವರಪ್ಪ ಕಾಲ್ ರಿಸೀವ್ ಮಾಡಿ ಆಚೆ ಕಡೆ ಹೋಗಿ ಮಾತಾಡ್ ಆಚೆ ಕಡೆ ಹೋಗ್ತಾರೆ ಮಾತಾಡೋಕ್ಕೆ.
ವಿಕ್ರಮ್ ನೋಡಿದ್ರಾ, ವಿಕ್ರ ವಿಕ್ರಮ್ ನೋಡಿದ್ರಾ ಅಂತ ಕೇಳ್ತಾಳೆ. ಇಲ್ವಲ್ಲ ಅಂತಾಳೆ ಅವಳು. ಆಮೇಲೆ ಸರಿ ಆಯಿತು ಅಂತ ಹೋಗಕ್ಕೆ ಹೋಗ್ತಾಳೆ. ಆಗ ವೇದ ಅಂತಾಳೆ. ಏನಮ್ಮ ಅಂತಾಳೆ. ವಿಕ್ರಮ್ ಯಾಕೋ ತುಂಬ ಬೇಜಾರಲ್ಲಿ ಹತ್ಕೊಂಡು ಹೋದಂಗಿತ್ತು, ನೀನೇನಾರು ಅಂದ, ವಿಕ್ರಮ್ಗೆ ಏನಾರು ಅಂದ ಅಂತ ಕೇಳ್ತಾಳೆ. ಇಲ್ಲ ಅಂತ. ವಿಕ್ರಮ್ ಯಾಕೋ ತುಂಬ ಬೇಜಾರಲ್ಲಿ ಹತ್ಕೊಂಡು ಹೋದ ಕಣೆ ಅಂತಾಳೆ. ಹೌದಾ ಅಂತೇಳ್ಬಿಟ್ಟು ಅಂತಾಳೆ. ಸರಿ ಅಂದ್ಬಿಟ್ಟು ಇವಳು ಆಚೆ ಕಡೆ ಬಂದು ಅಲ್ಲಿ ಇಲ್ಲಿ ಇದ್ದಾನೇನೋ ಅಂತ ನೋಡ್ತಾಳೆ. ಅವನು ಎಲ್ಲಿ ಅವ್ನು ಕಾಣಿಸೋದಿಲ್ಲ. ಇವಳು ಇನ್ನೊಂದು ಸ್ವಲ್ಪ ದೂರ ಬಂದುಬಿಟ್ಟು ಅಲ್ಲಿ, ಅಯ್ಯೋ ನಾನು ವಿಕ್ರಮ್ಗೆ ಆ ಥರ ಅನ್ನಬಾರ್ದಾಗಿತ್ತು, ಛೇ ನನ್ನದೇ ತಪ್ಪು ಅಂತ ಮಾತಾಡ್ತಿರ್ತಾಳೆ. ಇವನು ಸೈಡಲ್ಲಿ ಕದ್ದು ನೋಡ್ತಾ ಇರ್ತಾನೆ. ಅವಳ ಕಣ್ಣಲ್ಲಿ ನೀರು ಬರುತ್ತೆ. ಆವಾಗ ಸ ನೀರು ಬರುತ್ತೆ. ಅದನ್ನ ಇವನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ನೋಡ್ತಿರ್ತಾನೆ. ಇನ್ನು ಇವಳು ಬರ್ತಾಳೆ ವೇದ ಇದ್ದಿದ್ದ ಕಡೆ, ಯಾರು ಸೌಂದರ್ಯ. ಏನೇ ಆಯಿತು, ಯಾಕೆ ಅಳ್ತಾ ಇದೀಯ ಅಂತ. ಏನಿಲ್ಲ ಅಂತ. ಮತ್ತೇನಿಲ್ಲ ಅಂದರೆ ಯಾಕೆ ಕಣ್ಣಲ್ಲಿ ನೀರು? ವಿಕ್ರಮ್ ನೇನು ವಿಕ್ರಮ್ಗೆ ಬೈದ? ಇಲ್ಲ, ಬರೀ ಏನು ವಿಕ್ರಮ್ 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 ಅಂತ ಬರೀ ವಿಕ್ರಮ್ ಹೆಸರು ಹೇಳ್ತಾ ಇದೀಯಾ ಹೇಳ್ತೀಯಾ, ಆ ವಿಕ್ರಮ್ ಏನು ದೊಡ್ಡಿದ ಹಂಗೆ ಹಿಂಗೆ ಹೇಳೋ ಅಷ್ಟೊತ್ತಿಗೆ ಅವ್ನು ಮುಂದೆ ಬಂದು ನಿಂತ್ಕೋತಾನೆ. ಅವಳು ನೋಡ್ತಾಳೆ ಅವನನ್ನು, ಓ ಇವನು ಇಲ್ಲೇ ಇದ್ದಾನೆ ಅಂತ ಅವಳಿಗೆ ಖುಷಿ ಆಗುತ್ತೆ ಮನಸ್ಸಲ್ಲಿ. ಸೊ ಆದರೆ ಹೇಳ್ಕೊಳ್ಳಲ್ಲ ಅವಳು. ಹಾಂ ಅಕ್ಕ ಇದನ್ನ ತಿನ್ನೋಕೆ ಹೇಳಿ ಅಕ್ಕ ಅಂತ ಹೇಳ್ತಾಳೆ. ಇಲ್ಲ ನಂಗೆ ಆಗಲ್ಲ ಅಂತ ಹೇಳಕ್ಕ, ಬೈದಿರೋ ಕೋಪನ ಊಟದ ಮೇಲೆ ತೋರಿಸ್ಬೇಡ ಅಂತ ಹೇಳಕ್ಕ. ಅಯ್ಯೋ ಫ್ರೆಂಡಾಗಿ ನನಗೆ ಅಷ್ಟು ಬೈಯೋ ಹಕ್ಕಿಲ್ವಾ ಅಂತ ಕೇಳಕ್ಕ ಅಂತ ಇವಳು. ಹಿಂಗೆ ಇಬ್ಬರು ವಾದ ಮಾಡ್ತಾ ಇರ್ತಾರೆ, ವಾದ ಮಾಡ್ತಿರ್ತಾರೆ. ಅನ್ಸ್ಕೊಂಡವ್ರಿಗೆ ಗೊತ್ತು ಆ ನೋವು, ಅಂದೋರಿಗಿಂತ ಅನ್ಸ್ಕೊಂಡವ್ರಿಗೆ ಆ ನೋವು ಗೊತ್ತಿರುತ್ತೆ ಅಂತ ಹೇಳಕ್ಕ, ನನಗೆ ಅಷ್ಟು ಬೈಯೋ ಹಕ್ಕಿಲ್ವಾ ಅಂತ ಕೇಳಕ್ಕ ಅಂತ ಇವಳು. ಇಬ್ಬರು ಹಿಂಗೆ ಮಾತಾಡ್ತಾರೆ. ಏ ಸಾಕು ನಿಲ್ಲಿಸಿ, ನಿಮ್ಮದೇನಿದ್ರು ನೀವು ನೀವೇ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ, ಇಬ್ಬರು ಇಲ್ಲೇ ಇದ್ದೀರ ತಾನೇ, ಮಾತಾಡ್ಕೊಂಡು ಬಗೆಹರಿಸಿ, ಮಧ್ಯೆ ನಾನು ಯಾಕೆ ಅಂತೇಳ್ಬಿಟ್ಟು ಹೇಳ್ತಾಳೆ. ಅವಳು ಹೇಳಿಬಿಟ್ಟು ಹೋಗ್ತಾಳೆ. ಸೊ ನಾನೇನಾದ್ರು ಅರಳೆ ಕಟ್ಟೆ ಆನ್ಸರ್ ಅಂದ್ಕೊಂಡಿದ್ದೀರಾ, ನೀವು ನೀವೇ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ, ಈ ಆಟದಲ್ಲಿ ನಾನಿಲ್ಲ ಅಂತ ಹೋಗ್ಬಿಡ್ತಾಳೆ. ಇವನು ಸರಿ ಇವನೇನು ಮಾಡ್ತಾನೆ, ಅದೇ ಏನು ತಂದಿರ್ತಾನಲ್ಲ ಫ್ರೂಟ್ಸ್ ಎಲ್ಲ ಅದನ್ನ ಹೇಳಿ ತಿನ್ನಿಸ್ತಾನೆ. ನನ್ನ ಜೊತೆ ಮಾತಾಡೋದಿಲ್ವಾ ಅಂತ ಕೇಳ್ತಾ ಅವ್ನು ಸುಮ್ಮನೆ ತಿನ್ನಿಸ್ತಾ ಇರ್ತಾನೆ. ಸಾರಿ ಅಂತ ಹೇಳ್ತಾ ಅದು ಹ್ಞೂ ಸಾರಿ ಅಂತ ಹೇಳ್ತಾಳೆ. ನಾನು ಆ ಥರ ಅನ್ನಬಾರ್ದಾಗಿತ್ತು ಅಂತೆಲ್ಲ ಹೇಳ್ತಾಳೆ. ಇವನು ಸುಮ್ಮನೆ ತಿನ್ನಿಸ್ತಾ ಇರ್ತಾನೆ. ಸೊ ಅಲ್ಲಿಗೆ ಮತ್ತೆ ಅದು ಮುಗೀತು. ಇನ್ನು ಈ ಕಡೆ ಸೌಂದರ್ಯ ಇವನು ಒಬ್ಬನೇ ಬೀರು ಕುಡಿತಾ ಇರ್ತಾನೆ.
ವಿಕ್ರಮು ಸೈಡಲ್ಲಿ ಬಂದು, ಏನು ವಿಕ್ಕಿ ಬೀರ್ ಕುಡಿತಾ ಇದೆಯಾ, ಯಾಕೋ ಈ ಥರ ಕುಡಿಬಾರ್ದು ಅಂತ ಗೊತ್ತಿಲ್ವೇನೋ, ತಪ್ಪಲ್ವೇನೋ ಅಂತ ಅಂತಿರ್ತಾನೆ ಸೌಂದರ್ಯ. ಅಯ್ಯೋ ಬಿಡಕ್ಕ, ನನಗೆ ತುಂಬ ಬೇಜಾರಾಗಿದೆ, ವೇದ ನನಗೆ ಏನಂದ್ಲು ಗೊತ್ತಾ, ನನಗೆ ನೀನು ಯಾರು ಹೇಳೋದಕ್ಕೆ, ನೀನು ಯಾರು ಕೇಳೋದಕ್ಕೆ, ನನ್ನ ಫ್ಯಾಮಿಲಿ ನನ್ನ ಇಷ್ಟ, ನನ್ನ ಲೈಫು ನನ್ನ ಇಷ್ಟ ಅಂತಂದ್ಲು, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತೆಲ್ಲ ಹೇಳ್ತಾನೆ. ಹಿಂಗೆಲ್ಲ ಅಂದ್ಲ? ಹ್ಞೂ ಹೌದು ಅಂದ್ಲು, ಬೇಕಾದ್ರೆ ಕೇಳು ಅವಳನ್ನ ಅಂತ ಹೇಳ್ತಾನೆ. ಹೇಳ್ತಾನೆ ಕುಡಿಯೋ ಇವನು ಕುಡಿತಾ ಇರ್ತಾನೆ ಹಂಗೆ. ಈ ಕುಡಿಯೋದು ತಪ್ಪು ಅಂತ ಗೊತ್ತಿಲ್ವೇನೋ ಅಂತೆಲ್ಲ ಹೇಳಿದ್ರು ಅವ್ಳು ಕೇಳೋದಿಲ್ಲ. ಸೊ ಕೇಳೋದಿಲ್ಲ, ಹಂಗೆ ಕುಡಿತಾ ಇರ್ತಾನೆ. ಫ್ರೆಂಡ್ಶಿಪ್ ಮಾಡಬಾರ್ದು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿರ್ತಾನೆ. ಇವಳು ಏನೇನು ಹೇಳ್ತಾಳೋ ಅದನ್ನೆಲ್ಲ ಅವನ ಹತ್ರ ಅವಳ ಹತ್ರ ಹೇಳ್ತಾನೆ. ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ವೇದ ಬರ್ತಾಳೆ. ಬಂದುಬಿಟ್ಟು ನೋಡ್ತಾಳೆ, ಇವನು ಕುಡಿತಿರೋದನ್ನು ನೋಡ್ತಾಳೆ. ನೋಡಿಬಿಟ್ಟು ಅವಳಿಗೂ ಶಾಕ್ ಆಗುತ್ತೆ. ಶಾಕ್ ಆಗುತ್ತೆ. ಅವಳು ಬಂದ್ಬಿಟ್ಟು ಏನು ಮಾತಾಡದೆ, ಏನು ನೋಡಿ ಅವನು ಕುಡಿತಿದ್ದಾನೆ ಅಂತ. ಇರಲಿ ಬಿಡಕ್ಕ ಅಂತಾಳೆ ಅವಳು. ಕುಡೀಲಿ ಬಿಡಕ್ಕ ಅಂತಾಳೆ. ಸೊ ಆಗ ಇವನು ಬಂದುಬಿಟ್ಟು ಯಾವ ಸ್ನೇಹನೂ ಬೇಡ, ಯಾವ ಸ್ನೇಹಿತೆಯೂ ಬೇಡ ಅಂತೇಳ್ಬಿಟ್ಟು ಹಾಡು ಹಾಡ್ಕೊಂಡು ಕುಡಿತಿರ್ತಾನೆ. ಅದನ್ನು ವೇದ ನೋಡಿಬಿಟ್ಟು, ಈ ಕುಡೀಲಿ, ನಿನಗೊಬ್ಬನಿಗೆ ನೋವಾಗಿರೋದಲ್ಲ, ನನಗೂ ನೋವಾಗಿದೆ ಅಂದ್ಬಿಟ್ಟು ತಾನೇ ಇಸ್ಕೊಂಡು ಕುಡಿತಾಳೆ. ಕುಡಿತಾಳೆ. ಆವಾಗ ಅಕ್ಕ ಹೊಟ್ಟೆ ಉರಿದವ್ರು ಏನು ನೀರೇ ತಾನೇ ಕುಡಿಯೋದು ಅಂತಾಳೆ. ಹಾಂ ಹೌದು ಅಂತಾಳೆ. ಆವಾಗ ಇದರಲ್ಲಿ ಬೀರು ಬಾಟ್ಲಷ್ಟೇ, ಇದರಲ್ಲಿ ನೀರಿಲ್ಲ, ಕುಡೀಲಿ ಬಿಡು ಅಂತಾಳೆ. ಆವಾಗ ಅವನಿಗೆ ಶಾಕ್ ಆಗುತ್ತೆ. ಹಿಂಗೆ ಹಿಂಗೆ ತಿಂದ ಮಂಗನ ಥರ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಆವಾಗ ಇವಳು ಐಶ ಇವಳು ಐಶ್ ಬೈತಾಳೆ ಬೈತಾಳೆ ಸೌಂದರ್ಯ, ಏನು ಎಲ್ಲರೂ ಕಿವಿಗೆ ಹೂವು ಇಡೋಕೆ ಹೋದರೆ ನಿನ್ನ ಕಿವಿಗೆ ಹೂವದ್ದು ತೋಟನೇ ಇಡೋಕೆ ಬಂದಿದೆಯಲ್ವ ಅಂತೇಳ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾಳೆ ಸೌಂದರ್ಯ. ಇನ್ನು ಈ ಕಡೆ ಏನಾಗುತ್ತೆ ಫ್ರೆಂಡ್ಸು, ಇಲ್ಲಿ ವಿಕ್ರಮ್ ತಾಯಿ, ಅದೇ ಪೊಲೀಸ್ ತಾಯಿ, ಅವಳು ವಿಕ್ರಮ್ ಅಂದರೆ ಅವನು ವೀರ ಬಂದುಬಿಟ್ಟು ವಿಕ್ರಮ್ ಅಂತ ಹೇಳ್ಕೊಂಡು ಬಂದಿರೋದು, ಹೆದರಿಸ್ಬಿಟ್ಟು ಹೋಗಿರೋದು, ಸಾಯಿಸ್ತೀನಿ ಅಂತ ಹೇಳಿರೋದು ಎಲ್ಲ ನೆನಪಿಸ್ಕೊತಾಳೆ. ನೆನಪಿಸ್ಕೊಂಬಿಟ್ಟು ಅಳ್ತಾ ಇರ್ತಾಳೆ. ಅದು ನಿನ್ನೆ ಕತೆ ಇವತ್ತಿನ ಕತೆ ಎಲ್ಲ ಅದೇ ಆಯಿತು. ಸೊ ನೆನಪಿಸ್ಕೊಂಡು ಅಳ್ತಾ ಇರ್ತಾಳೆ. ನನ್ನ ಮಗ ಎಲ್ಲಿ, ನಾನು ಪೊಲೀಸ್, ನನ್ನ ಮಗ ಎಲ್ಲಿ ಪೊಲೀಸ್ ಅಂತಾರ, ಇಲ್ಲಿದ್ದಾನಲ್ಲ ಇವನು ವಿಶ್ವ, ವಿಶ್ವನ ಥರ ಪೊಲೀಸು ಏನೋ ಒಂದು ಆಗ್ತಾನೆ ಅಂತ ನಾನು ವಿಕ್ರಮ್ ಏನೋ ಒಂದು ಪೋ ಇವನ ಥರ ಆಗ್ತಾನೆ ಅಂತ ಅಂದ್ಕೊಂಡ್ರೆ ಇವ್ನು ರೌಡಿ, ಅವ್ರ ಅಪ್ಪನ ಥರ ರೌಡಿನೇ ಆದ ಅಂಥೇಳ್ಬಿಟ್ಟು ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಿರ್ತಾಳೆ. ಬಟ್ ವಿಕ್ರಮೇ ಬೇರೆ, ಇವನು ವೀರಾನೇ ಬೇರೆ ಅನ್ನೋದು ಅವಳಿಗೆ ಗೊತ್ತಿಲ್ವಾ? ಮೊನ್ನೆ ವಿಕ್ರಮ್ಗೆ ವಿಕ್ರಮ್ ಅಂದ್ಕೊಂಡೆ ತಾನೇ ಅವನಿಗೆ ಬೈದು ಬಂದಿದ್ದವಳು. ಈಗ ವಿಕ್ರಮು ಈ ವೀರ ಇಬ್ಬರು ಯಾರು ಅಂತ ಗೊತ್ತಾಗಲಿಲ್ವ ಇವಳಿಗೆ?
ಸೊ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇನ್ನು ಇವತ್ತಿನ ನೀನಾದೇನ ಇವತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ. ಇನ್ನು ನಾಳೆದರಲ್ಲಿ ಸಖತ್ತಾಗಿದೆ. ಏ ಎಲ್ಲರೂ ಬನ್ನಿ ಬನ್ನಿ, ಆಂಟಿ ಬನ್ನಿ, ಅಂಕಲ್ ಬನ್ನಿ, ಎಲ್ಲರೂ ಬನ್ನಿ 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 ಅಂತ ಕರೀತಿರ್ತಾನೆ ವಿಕ್ರಮ. ಯಾಕಪ್ಪ ಏನಾಯಿತು ಏನಾಯಿತು ಅಂತ ಹೇಳ್ತಾನೆ. ಖುಷಿ ವಿಚಾರ, ಒಂದು ಸಿಹಿ ಸುದ್ದಿ ಅಂತ ಹೇಳ್ತಾನೆ. ವೇದ ಮದುವೆಗೆ ಒಪ್ಕೊಂಡ್ಲು ಅಂತ ಹೇಳ್ತಾನೆ. ಹೌದಾ ಅಂತ ಅಂತ ಎಲ್ರಿಗೂ ಖುಷಿ ಆಗಿಬಿಡುತ್ತೆ. ಖುಷಿ ಆದಾಗ ಇವಳು, ಏಯ್ ನಿನ್ನ ಮದುವೆ ಆದಾಗೆ ನಾನು ಆಗೋದು ಅಂತ ನಾನು ಕಂಡೀಷನ್ ಮಾಡಿದ್ದೀನಿ, ಗೊತ್ತಿಲ್ವಾ ನಿನಗದು ಅಂತ ಹೇಳ್ತಾಳೆ. ಫ್ರೆಂಡ್ಸ್, ಅದು ನಾಳೆ ಸಂಚಿಕೆಯಲ್ಲಿದೆ. ಇವತ್ತಿನ ಸಂಚಿಕೆ ಅಂತೂ ಇಷ್ಟಕ್ಕೆ ಮುಗಿಯುತ್ತೆ friends. Thank you, bye bye.